ಹ.
ಕುಡ್ದು ಕುಡ್ದು ಹಾಳಾಗಿ ನಿಮ್ ಜೀವನನೇ ಹಾಳು ಮಾಡ್ಕೊಂಡಿರ್ತೀರ. ಅದಕ್ಕೆ
ಅಲ್ಲ, ಅವ್ರು ಏಂತ ಕುಡಿತಾರೆ, ಏಂತ ಬೇಗ ಹೋಯ್ತಾರೆ? ವಿತೌಟ್ ಮೇಕಪ್ ಅಲ್ಲಿ ನೈಟ್ ಹೊತ್ತು ಹೆಂಡತಿ ಮಕ ನೋಡ್ಬಿಡ್ತಾರೆ, ಬೆಳಗ್ಗೆ ಆಗ ಅಷ್ಟೊತ್ತಿಗೆ ಹೋಗ್ಬಿಟ್ಟಿರ್ತಾರೆ, ಅದಕ್ಕೆ ಬೇಗ ಸಾಯ್ತಾರೆ ಅವರು.
ನಾವು ಮೇಕಪ್ ಏನಕ್ಕೆ ಮಾಡ್ಕೊಂತೀವಿ ಹೇಳು?
ಆ
ಚೆನ್ನಾಗಿರ್ತಿ, ಇನ್ನೊಂದ್ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಕಾಣಕ್ ಮಾಡ್ಕೊಂತೀವಿ, ಕರೆಕ್ಟಾ?
ಅಂದ್ರೆ ಅಂದ್ರೆ ಮೇಕಪ್ ಇಲ್ಲ ಅಂದ್ರೆ ಚೆನ್ನಾಗಿ ಕಾಣಲ್ಲ ನೀವು.
ಚೆನ್ನಾಗಿರ್ತೀವಿ. ನೀವೇನ್ ಕುಡಿಯೋದು?
ಹಾ, ಏ ನಮ್ಮನ್ನ ಕುಡುಕ್ರು ಅಂತ ಇದೀಯ, ಮದ್ಯಪಾನ ಪ್ರಿಯರು ಅಂತ ಕರಿ. ನಿನ್ನೆ ನಿನ್ಗೆ ಅದು ಕಷ್ಟ ಆಯ್ತು ಅಂದ್ರೆ ಎ ಸಿ ಪಿ ಅಂತ ಕರಿ.
ಎ ಸಿ ಪಿ ಹಂಗಂದ್ರೆ ಡಿ ಸಿ ಪಿ ಕೇಳಿದ್ರಿಂದ ಅದು A C P.
A C P ಅಂದ್ರೆ ಆಲ್ಕೋಹಾಲ್ ಕನ್ಸ್ಯೂಮಿಂಗ್ ಪರ್ಸನ್ ಅಂತ ಅಫಿಷಿಯಲ್ ಆಗಿ ಇಟ್ಕೊಂಡಿದ್ದೀವಿ ಹೆಸರನ್ನ.
ನನಗೆ ಎಲ್ಲದಕ್ಕಿಂತ ಶಾಕ್ ಆಗಿದ್ದು ಗಿಲ್ಲಿ ಇಷ್ಟೊಂದು ಇಂಗ್ಲಿಷ್ ಅಲ್ಲಿ ಮಾತಾಡ್ಬಿಟ್ನ ಅಂತ. ಯಾವಾಗ ಕಲ್ತೆ ಗಿಲ್ಲಿ?
ವಾ ಏ you don't know English, I love you too much. ಅಲ್ಲಿ ನಿಂತ್ಕೋ. ಹಂಗೆಲ್ಲ ನಮ್ಗೆ ಇಂಗ್ಲೀಷ್ ಅಷ್ಟೇ ಬರೋದು. I love you, I love you too. ಅದು ಏನಣ್ಣ ಹಿಂಗಾಗ್ತಾ ಇದೆಯೇ?
ತಡಿಯೋ, ಇಂಗ್ಲಿಷ್ ಅಲ್ಲಿ ನಾನು ಇಂಗ್ಲಿಷ್ ಅಲ್ಲಿ ಒಂದು ವರ್ಡ್ ಕಲ್ತಿದ್ದೀನಿ, I hate you.
ಆ I hate you. ಏ ಏ ಹುಡುಗಿರೆಲ್ಲ ಏಟಿ ಅಂದ್ರೆ I love you ಅಂತ ಅರ್ಥ.
ನೋಡ್ಬಿಡ್ರಾ ನೋಡ್ಬಿಡ್ರಾ?
ಇಷ್ಟ ಇಲ್ಲ ಅಂದ್ರೆ ಇಷ್ಟ ಅದೇ ಅಂತ ಅಲ್ವಣ್ಣ ಹುಡುಗಿರಿಗೆ?
ಹಾಂ ಹಾಂ ಸ್ಟೇಜ್
ಅಲ್ಲೇ ಉಳ ಆ
ಇದು ಕರೆಕ್ಟ್ ಆಗಿ ಹೇಳಿದೆ.
ಇದೆಯಲ್ಲ, ಕ್ರೌಡ್
ಆ.
ನಾನಿನ್ನು ಯಾಕೆ ಸಿಂಗಲ್ ಗೊತ್ತಾ ನಿಮಗೆ?
ಇದೆ, ಹಂಗಾಗಿ
ಯಾಕೆ ಯಾಕೆ?
ಏನಾಗ್ಬಿಡುತ್ತಂದ್ರೆ ನಾನ್ ಇಷ್ಟಪಡೋದು ನಮ್ಮನ್ನ ಇಷ್ಟಪಡಲ್ಲ, ನನ್ನನ್ನ ಇಷ್ಟಪಡೋದು ನನಗೆ ಇಷ್ಟ ಆಗಲ್ಲ.
ಕಾರ್ಯಕ್ರಮ ಸ್ವಲ್ಪ ರನ್ ಆಗುತ್ತಲ್ಲ. ಹೌದೌದು.
ಇದು ಯಾವಾಗ್ಲೂ ಹುಡುಗಿರ್ ಪ್ರಾಬ್ಲಮ್.
ಸರಿ ಸರ್, ಊರಿಗೆ ಹೊರಟ್ರಾ
ಯಾಕೆ ಇರ್ಬೋದಂತೀಯ?
ಈಗೇನ್ ನೀನು ಅಲ್ಲಿ ಕೂತಿರೋ ತಾತನ ಇಷ್ಟಪಡ್ತಾ ಇದೀಯಾ? ನೀನ್ ಯಾಕೆ ತಲೆ ಕೆಡ್ಸ್ಕತ್ತೀಯ? ನಮ್ಮನ್ನ ಇಷ್ಟಪಡೋರು ನಾವು ಇಷ್ಟಪಡ್ಬೇಕು. ನೀನ್ ಸಿಂಗಲ್ ಅಂದವ್ರು ಯಾರು? ಈಗ ಡಬಲ್ ಆದ ತಾನೆ, ಪಕ್ಕ ಪಕ್ಕ ನಿಂತಿದೀವಿ. ಆ
ನನ್ ಸದ್ಯಕ್ಕೆ ಇಷ್ಟ ಇಲ್ಲ. ನಾನು ಇನ್ನೂ ದೊಡ್ಡದಾಗೆಲ್ಲ ಸಾಧನೆ ಮಾಡ್ಬೇಕು ಅನ್ಕೊಂಡಿದೀನಿ. ಸೊ ಹಂಗಾಗಿ ನಾನು ಸಿಂಗಲ್ ಆಗಿದ್ರೆ ಸಾಧನೆ ಮಾಡ್ತೀನಿ. ಸಿಂಗಲ್ ಆಗಿದ್ರೆ ಮಾತ್ರ ತಾನೇ ಸಾಧನೆ ಮಾಡಕ್ಕಾಗೋದು. ಏನೇ?
ಅಯ್ಯೋ ಬಿಡೋಣ, ಆಯ್ತು. ನಾವು ಸಿಂಗಲ್ ಆಗಿರೋ ಬಿಡು. ಯಾಕೆ ಹೇಳು? ಹತ್ತು ವರ್ಷಕ್ಕೆ ಸೂಪರು, ಇಪ್ಪತ್ತು ವರ್ಷಕ್ಕೆ ಪವರು, ಮೂವತ್ತು ವರ್ಷಕ್ಕೆ ಪ್ರೆಷರು, ನಲ್ವತ್ತು ವರ್ಷಕ್ಕೆ ಶುಗರು, ಐವತ್ತು ವರ್ಷಕ್ಕೆ ಡಮರು. ಅದಕ್ಕೆ ಯಾಕೆ ಬೇಕು ಲವರು ಅಲ್ವಾ? ಸಿಂಗಲ್ ಆಗಿರೋ ಬಿಡು.
ಅದಕ್ಕೆ ಯಾಕೆ ಬೇಕು ಲವರ್ ಅಂದಿದ್ದಾನೆ. ಆ ರಾಧಾಕೃಷ್ಣನ ಮೂರ್ತಿನ ವಾಪಸ್ ಕೊಟ್ಬಿಡು, ಆಯ್ತಾ? ಇದೇ ಮಾತ್ ಮೇಲೆ ನಿಂತ್ಕೋಬೇಕು ನೀನು. ಲವರ್ ಬೇಡ ಅಂತ ಹೇಳಿದೆ ತಾನೆ?
ಇಲ್ಲ ಇಲ್ಲ, ಊಪಿ ಇದೊಂದು ಆಯ್ತು ಬಿಡು.
ಶೋರಾ?
ಬೇಡ ಬೇಡ ಬಿಡೋಣ, ಅವ್ರಿಗೆ ಇಷ್ಟ ಆದ್ಮೇಲೆ ನಮ್ಗೆ ನಾವೇನ್ ಮಾಡೋಕ್ಕಾಗದು? ಬಸವಣ್ಣ, ಏನಣ್ಣ ನಿನ್ನ ಹೆಸರು?
ಗಣೇಶ್ ಗಣೇಶ್.
ಬೈ ಸ್ಟೇಜ್ ಮ್ಯಾಗ ಬೈ ನೀನು. ಅವಾಗಿನ ಬಿದ್ದು ಬಿದ್ದು ನಗ್ತದೆ. ಬಾಣ ಇಲ್ಲಿ.
ಗಣೇಶ ಅಂದ್ರೆ ಗೋಲ್ಡನ್ ಗಣೇಶ ನೀವು, ಗೋಲ್ಡನ್ ಸ್ಟಾರ್ ಗಣೇಶ ಅಂಕಲ್ ನೀವು.
ಗಣೇಶಣ್ಣ, ನಿನ್ಗೊಂದು ಗಣೇಶನ ಮೂರ್ತಿ ಕೊಡ್ತೀನಿ, ಬೈ ಸ್ಟೇಜ್ ಮ್ಯಾಕೆ ಬಾಣ ಇಲ್ಲಿ. ಏನಣ್ಣ ಇಲ್ಲಿ ಎಂತೆಂತ ಕಲಾವಿದ್ರವ್ರು ಅಂತ ಕೇಳ್ಪಟ್ಟ ನನ್ನ ಒಂದು ಹುಡುಗಿ ಅಲ್ಲ ಅಲ್ಲ ಅಣ್ಣ, ನನ್ನ ಒಂದು
ಅಂಕಲ್ ಮನೇಲಿ ಹೆಂಡತಿ ಹೇಳ್ದೆ ಬಂದಿದ್ದಾರೆ, ಮತ್ ನೋಡ್ಬಿಡ್ತಾರೆ ಅಂತ ಟೆನ್ಷನ್ ಬರ್ತಾ ಇಲ್ಲ, ಕರೆಕ್ಟಾ?
ಅದೇ ಅದೇ ನನಗೆ ಗೊತ್ತಾಯ್ತು. ನೀನೇನೋ ಮದುವೆ ಆದ್ರೆ ಹೆಂಡತಿ ಕಂಟ್ರೋಲ್ ಹಿಡಿದ್ರೆ ನಿನಗೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನೋಡು. ಯಾಕೆ ಸಿಂಗಲ್ ಆಗಿ ಇರಬೇಕು? ಏ ಯಾರು ಮದುವೆ ಆಗ್ಬೇಡ್ರಿ ಕಣ, ಈಗ ಮದುವೆ ಆಗದೆ ಇರೋರು. ಯಾಕೆ ಗೊತ್ತಾ? ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನೋಡು. ಆ ಕಡೆ ಈ ಕಡೆ ನಿಂತವ್ರಲ್ಲ ಹುಡುಗರು, ಇವ್ರಲ್ಲಿ ಮುಕ್ಕಾಲು ಭಾಗ ಸಿಂಗಲ್ ಆಗಿರೋರು, ಮದುವೆ ಆಗಿಲ್ಲ ಅಲ್ವಾ? ನೋಡು ಎಲ್ಲ ಹೆಂಗೆ ಜಾಲಿ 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 ಅನ್ಕೊಂಡ್ ಜಾಲಿ ಆಗವ್ರೆ. ಅದೇ ಮದುವೆ ಆಗಿರೋ ನನ್ನ ಕಣ್ಣಮ್ಮಗಳು ನೋಡು, ಅಲ್ಲಿ ಮಧ್ಯ ಮಧ್ಯದಲ್ಲಿ ಕೂತಾವ್ ನೋಡು. ಆ ಅಲ್ಲಿ ನೋಡಿ, ಎಲ್ಲ ಖಾಲಿ. ಪಾಪ ಏನೋ ಸ್ಟೇಜ್ ಮೇಲೆ ಅಂತ ಚೆನ್ನ ಚೆನ್ನಾಗಿರೋ ಹುಡುಗರು ಡ್ಯಾನ್ಸ್ ಮಾಡ್ತಾರೆ. ಅವ್ರನ್ನ ನೋಡಿ ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಖುಷಿ ಪಡಕ್ಕಾಗ್ದೆ, ಒಂಚೂರು ಆ ಅಂತ ಬಾಯ್ ಬಿಟ್ಟು ಸಾಕು, ಹಿಂದೆ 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 ರಪ್ಪ ಅಂತ ಹೊಡಿತಾರೆ.
ಅದಕ್ಕೆ ಇಲ್ಲಿ ನಾನು ನಿನಗೆ ಹೇಳ್ತಾ ಇರೋದು, ಅಣ್ಣ ಲವ್ ಮಾಡ್ಬೇಡ ಅಣ್ಣ, ಬಿಟ್ಬಿಡಣ್ಣ.
ಏನಂತ? ಏ ಅಣ್ಣ, ಯಾರನ್ನ ಕರೀತಾರ ನೋಡೋಣ. ಏ ರಾಮಚಂದ್ರಣ್ಣ ಗಂಡಸರ್ ನೋಡ್ರಿ, ನಿಮ್ ತಂಗಿ ಏನ?
ಯಾವ್ದು ರಾಮಚಾರಿ ಕಡೆ ಸಿಂಗಲ್ ಅಲ್ಲ ರಾಮ, ಬೇಡ ಬಿಡು, ನೀನ್ ಅಣ್ಣ ಅಂದ್ರೆ ಫೀಲ್ ಆಗ್ಬಿಡ್ತೀಯ.
ನಾನ್ ನಾನು ನಿನ್ ನಾನು ನಿನ್ಗೆ ಫಸ್ಟ್ ಹೇಳಿದ್ದೀನಿ, ರಕ್ತದಲ್ಲಿ ಪತ್ರ ಬರ್ತೀನಿ, ಅಣ್ಣ ಅನ್ಬೇಡ.
ಹಾ
ಒಂದ್ಸಾರಿ ಇಷ್ಟಪಟ್ಟಿದ್ದೀನಿ, ಅಣ್ಣ ಅನ್ಬೇಡ ಅಂತ. ಅದ್ ಕೇಳ.
ಮತ್ತೆ ಇವತ್ತೇನಾದ್ರೂ ಅಣ್ಣ ಅಂದ್ಬಿಟ್ರೆ ನನ್ನ ಆತ್ಮಹತ್ಯೆಗೆ ಕಾರಣ ಗಗನ, ಅಣ್ಣ ಅಂದಿದ್ದಕ್ಕೆ ನಾನು ಸೂಸೈಡ್ ಮಾಡ್ಕೊಂತಿದ್ದೀನಿ, ಹಿಂಗೆ ಇಂತಿ ನಿಮ್ಮ ಗಿಲ್ಲಿ ಅಂತ ಗೊತ್ತ ಸತ್ತೋಗ್ಬಿಡ್ತೀಯಾ?
ಇಲ್ಲ ಇಲ್ಲಪ್ಪ, ನಾವ್ ಹಂಗೆಲ್ಲ ಇಲ್ಲ. ಈಗ ಒಂದ್ ಬಸ್ ಹೋಯ್ತು ಅಂದ್ಬಿಟ್ಟು ಯಾವನಾರ ಮನೆಗೆ ಬಂದ್ಬಿಡ್ತಲ್ಲ, ಇನ್ನೊಂದ್ ಬಸ್ ಕಾಯ್ತೀವಿ. ಆ ಬಸ್ ಬಂದ್ಮೇಲೆ ಅದ್ ಹತ್ಕ ಊರ್ಸಿ ಆಗಿರ್ತೀವಿ. ನಾವೇನು ನಾವ್ ಸಾಯ್ತದ ಬೇಕಾದ್ರೆ ನೀವೇ ಸಾಯಿ ಹೋಗಿ.
ಏ ನಾವು ಹುಡುಗಿರು ಅದಕ್ಕೆ ಕಾರ್ ಬರೋವರೆಗೆ ಕಾಯ್ತೀವಿ, ಆ ಬಸ್ಸಿಗೆ ಈ ಬಸ್ಸಿಗೆಲ್ಲ ಹತ್ಕೊಳ್ಳಲ್ಲ.
ಅಯ್ಯಪ್ಪ, ಅದಕ್ಕೆ ಕಾರಣ ನಿಜವಾಗ್ಲೂ ಪ್ರೀತಿಗೋಸ್ಕರ ಕಣ್ಣೀರ್ ಹಾಕೋದು ಬದಲು ಆ ಡ್ರಿಂಕ್ಸ್ಗೆ ತಣ್ಣೀರ್ ಹಾಕೋದು ಎಷ್ಟೋ ಮೇಲು. ಜಾಲಿಯಾಗಿದೆ ಬಿಡಿ. ಏನು ಬಿಡಿ, ಎಷ್ಟು ಜನ ಇದ್ದಾರೆ ಇಲ್ಲಿ ಹುಡುಗರು? ಎಲ್ಲ ಹುಡುಗ್ರೆ ನೋಡು, ನಮ್ಮನ್ನ ರಿಜೆಕ್ಟ್ ಮಾಡ್ತಾ ಇದೀರ. ಹುಡುಗರ ಬಗ್ಗೆ ಒಂದು ಡೈಲಾಗ್ ಹೇಳ್ತೀನಿ ಕೇಳು. ಹುಡುಗರು ಹುಟ್ಟಬೇಕಾದ್ರೆ ಕಮಿಟ್ಮೆಂಟ್ ಅನ್ನೋ ಮೂಟೆನೆ ಹೆಗಲ ಮೇಲೆ ಎತ್ಕೊ ಹುಟ್ಟಿರೋರು ನಾವು. ಮೀಸೆ ಬರೋಕ್ಕಿಂತಾನೆ ಅಕ್ಕ ತಂಗಿ ಜೀವನಕ್ಕೆ ಮೆಟ್ಲಾಗುವಂತಾರೆ, ಗ್ಯಾಪಲ್ಲಿ ಲೈಫಲ್ಲಿ ಸೆಟ್ಲ್ ಆಗುವಂತಾರೆ. ಪ್ರೀತಿ ಮಾಡುವ ವಯಸ್ಸಲ್ಲಿ ಆಸ್ತಿ ಮಾಡುವಂತಾರೆ, ಆಸ್ತಿ ಮಾಡ್ಕೊಂಡು ಮದುವೆ ಅಂದ್ರೆ ಏಜ್ ಜಾಸ್ತಿ ಆಯ್ತು ಅಂತಾರೆ. ಲವ್ ಮ್ಯಾರೇಜ್ ಆಗಂದ್ರೆ ಬ್ಯೂಟಿ ನೋಡ್ತಾರೆ, ಅರೇಂಜ್ ಮ್ಯಾರೇಜ್ ಆಗಂದ್ರೆ ಗೌರ್ಮೆಂಟ್ ಡ್ಯೂಟಿ ನೋಡ್ತಾರೆ. ಏನು ಬೇಡ, ಸಾಯೋವರೆಗೂ ಸಿಂಗಲ್ ಆಗಿ ಇರೋದ್ರೆ ಹಣ ಮಗ ಬಂದು ಅಂಕಲ್ ಅಂತ ಕರೀತಾನೆ. ಗಂಡು ಮಕ್ಕಳು ಒಂಥರ ಕುಕ್ಕರ್ ಇದ್ದಂಗೆ, ಕೆಳಗಡೆ ಫೈರು ಮೇಲ್ಗಡೆ ಪ್ರೆಷರ್ ಇದ್ರು ವಿಜ ನೋಡ್ಕೊಂಡು ನಗನಗ್ತಾ ಬದುಕ್ತಾರೆ. ಸಾಯೋವರೆಗೂ ಬೇರೆಯವ್ರ ಖುಷಿಗೋಸ್ಕರ ಬದುಕೊಳ್ಳೋ ಈ ಗಂಡು ತಿಳ್ಕೊಬಿಡು.
ಗಂಡ್ಮಕ್ಳ ಬಗ್ಗೆ ಅಷ್ಟೇ ಇದ್ನಲ್ಲ, ಹುಟ್ಟಿದ ಮನೆನೂ ನಮ್ದಲ್ಲ ಅಂತ ಗೊತ್ತಿತ್ತು, ಹೋಗಿದ್ ಮನೆನೂ ನಮ್ದಲ್ಲ ಅಂತ ಗೊತ್ತಿತ್ತು, ಒಂದ್ ಕಡೆ ಎಲ್ಲ ಮುದ್ದೆ ಹಾಕೊಂಡಿರ್ತೀವಲ್ಲ, ನಮ್ ಬಗ್ಗೆ ನೀನೊಂದ್ ಮಾತಾದ್ರೂ ಯೋಚನೆ ಮಾಡ್ತಾ ಇದ್ದೀನಿ.
ಈ ಡೈಲಾಗ್ಗೆ ಒಂದೇ ಒಂದು ಹೆಣ್ಮಗಳಾದ್ರೂ, ಆ ಸುಶೀಲ ಆಂಟಿ ಆದ್ರೆ, ಆ ಸುಶೀಲ ಅಜ್ಜಿನೂ ಒಂದ್ ಚಪ್ಪಾಳೆ ಹೊಡ್ದಿಲ್ಲ. ಆ ನಮ್ಮ ಹುಡುಗರು ನನ್ನ ಸಪೋರ್ಟ್ಗೆ ಎಷ್ಟೆಲ್ಲ ಅವ್ರ. ಓ ಇಲ್ಲ, ಅವ ಇವ್ ನಾಲ್ಕು ಇವ್ ನಾಲ್ಕು ಎಣ್ಣೆ ಕೈಲಿ ತಂದು ಮುಂದೆ ಕೂರ್ಸ್ಬಿಟ್ಟವ್ರೆ ಕಣ. ಎಲ್ಲಾರ್ಗೂ ಚಪ್ಪಾಳೆ ಹೊಡಿತವೆ. ಅರ್ಥ ಆಗ್ಲಿ ಅರ್ಥ ಆಗದೆ ಇರ್ಲಿ, ಎರಡ್ ದಿನ ರಜೆ ಕೊಟ್ಬಿಟ್ಟವ್ರೆ ಆ ಖುಷಿಗೆ. ಆ, ಇನ್ನೇನ ನಿಂದು?
ಅಲ್ಲ ಗಿಲ್ಲಿ, ಹೆಣ್ಮಕ್ಳು ಹೆಣ್ಮಕ್ಳು ಅಂತ ಅವಾಗಿಂದ ಅಷ್ಟು ಕೀಳಾಗಿ ಮಾತಾಡ್ತಿದ್ಯಲ್ಲ, ಹೆಣ್ಮಕ್ಳು ಎಷ್ಟು ಸ್ಟ್ರಾಂಗ್ ಗೊತ್ತಾ ನಿನಗೆ?
ಆ? ಏ ಕೀಳ ಎಷ್ಟು ಸ್ಟ್ರಾಂಗ್?
ಅವ್ರಂದ್ರೆ ಟೆನ್ಷನ್ ಅಲ್ಲ, ಟೆನ್ ಸನ್ನಿಗೆ ಸಮಾನ.
ಏ ಏನ್ರಿ ಇದು? ಟೆನ್ ಇದಕ್ಕಾದ್ರೂ ಒಬ್ಬರಾದ್ರೆ ಚಪ್ಪಾಳೆ ಹೊಡೆದ್ರ? ಏನ್ರಿ ಇದು?
ನಾವ್ ಹೆಣ್ಮಕ್ಳು ಏನ್ ಗೊತ್ತಾ, ಇದ್ರಲ್ಲಿ ಮುಳುಗೋಗ್ಬಿಟ್ಟಿರ್ತೀವಿ. ಸೊ ಹಂಗಾಗಿ ನಮಗೆ ಗೊತ್ತಾಗಿರಲ್ಲ.
ಹ.
ನೀನು ಅವಾಗ ಅವಾಗ ನಮಗೆ ನೆನೆಸ್ತಾ ಇರ್ಬೇಕು, ಚಪ್ಪಾಳೆ ಹೊಡೀರಿ ಓ ಅಂತ ಕಿರುಚ್ರಿ ಅಂತ.
ಹ.
ಅವಾಗ ಮಾತ್ರ ನಾವು ಹೊಡೆಯೋದು. ನಾವ್ ಒಂಥರ ನದಿಗಳಿದ್ದಂಗೆ, ಎಷ್ಟು ಪವಿತ್ರ ಗೊತ್ತಾ ನಾವು?
ಹ. ಹಾ, ಇರಿ ಈಗ ಈಗ ಏನೋ ಮೆಸೇಜ್ ಹೇಳಿ ಬರ್ತಾಳೆ ಗಗನ.
ಯಾಕಂದ್ರೆ ಯಾಕಂದ್ರೆ ಎಲ್ಲಾ ಎಲ್ಲಾ ನದಿಗಳಿಗೂ ಹೆಣ್ಮಕ್ಳ ಹೆಸರೇ ಇಟ್ಟಿರೋದು, ಗಂಗಾ, ಯಮುನಾ, ಸರಸ್ವತಿ ಅಂತ. ಯಾ ನದಿಗಾದ್ರೂ ಗಂಡ್ಮಕ್ಳ ಹೆಸರು ಇಟ್ಟಿದಾರಾ?
ಈ ಈ ಮೇಟ್ ಒಪ್ಕೋಬೇಕು. ಎಲ್ಲಾ ನದಿಗಳಿಗೂ ಹೆಣ್ಮಕ್ಳ ಹೆಸರು ಇಕ್ಕವ್ರೆ, ಗಂಗಾ, ತುಂಗಾ, ಯಮುನಾ, ಕಾವೇರಿ ಅಂತ. ಯಾಕೆ ಇಕ್ಕವ್ರೆ? ನದಿಗಳು ಒಂದ್ ಕಡೆ ನಿಲ್ಲಲ್ಲ, ಹೆಣ್ಮಕ್ಳು ಒಂದ್ ಕಡೆ ಇರಲ್ಲ ಅಂತ. ಅದೇ ನಮ್ ಗಂಡು ಮಕ್ಳು, ಅದೇ ನಮ್ ಗಂಡು ಮಕ್ಳು. ಏ ನಿನ್ ಗಂಡ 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 ಸಾರಿ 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 ಬಾಪ್ ಕಟ್ ಮಾಡ್ಸಿದ್ರ ಮಿಸ್ ಆಯ್ತು. ಅದೇ ನಮ್ ಗಂಡು ಮಕ್ಳಿಗೆ ಬಡ್ಡೈನ್ ಬಾವಿ, ಭೂತೈನ್ ಕೆರೆ, ಮಾದಪ್ಪನ್ ಕಟ್ಟೆ ಅಂತ ಇಕ್ಕಿರ್ತಾರೆ. ಯಾಕೆ? ಬಾವಿ ಕೆರೆ ನೀರು ಎಲ್ಲೂ ಹೋಗಲ್ಲ, ಗಂಡು ಮಕ್ಳು ಎಲ್ಲೂ ಹೋಗಲ್ಲ, ನಿಯತ್ತಾಗಿರ್ತೀವಿ ನಾವು. ಅಲ್ವಾ?
ಯಾಕ್ ಗೊತ್ತಾ? ಅವೆಲ್ಲ ನೀರು ಒಂದೇ ಕಡೆ ನಿಂತು ನಿಂತು ಕೊಚ್ಚೆ ತುಂಬಿರುತ್ತೆ. ಅದಕ್ಕೋಸ್ಕರ ನೀವು ಪರಿಶುದ್ಧ ಅಲ್ಲ, ಆ ಕೆರೆಗಳು ಪರಿಶುದ್ಧ ಅಲ್ಲ.
ಇಲ್ಲ ಇಲ್ಲಿ
ಆಂಟಿ, ಇವಾಗ ಜ್ಞಾನೋದಯ ಆಯ್ತು. Thanks aunty.
ಇಲ್ಲೊಂದ್ ನಾಲ್ಕು ಎಣ್ಣೆ ಕೂತವೆ, ಅವು ಚಪ್ಪ ನಿದ್ದೆ ಕಂಡ್ರೆ ಸುಮ್ಮನೆ ಹೊಡಿದು. ಅಲ್ಲ, ಮೂವತ್ತು ರೂಪಾಯಿ ಪಾನಿಪುರಿ ತಿನ್ಕ ಮುನ್ನೂರು ಸೆಲ್ಫಿ ತಕೊಳ್ಳ ಇವ್ರಿಗೆ ಇಷ್ಟ ಇರ್ಬೇಕಾದ್ರೆ ಮೂರ್ ಸಾವಿರ ರೂಪಾಯಿ ಎಣ್ಣೆ ಕುಡಿದ್ರು ಹೆಂಡತಿಗೆ ಗೊತ್ತಾಗ್ದಂಗೆ ಮೇಂಟೈನ್ ಮಾಡಲ್ಲ, ನಮ್ಗೆ ಮಾಡಲ್ಲ.
ನಾವು ಒಂದು ಸೆಲ್ಫಿ ಹಾಕಿದ್ರೆ ಸೆಕೆಂಡ್ ಅಲ್ಲಿ ಸಾವಿರ ಲೈಕ್ಸ್ ಬರುತ್ತೆ. ನಿಮಗ್ ಬರುತ್ತಾ?
ಆ? ಏನ
ನಾವು ಒಂದ್ ಸೆಲ್ಫಿ ಹಾಕಿದ್ರೆ ಸೆಕೆಂಡ್ ಅಲ್ಲಿ ಸಾವಿರ ಲೈಕ್ಸ್ ಬರುತ್ತೆ. ನಿಮಗ್ ಬರುತ್ತಾ?
ಅದ ಫೇಕ್ ಅಕೌಂಟ್ ಮಾಡ್ಕ.
ನಿಮ್ ಫೋಟೋನ ಪೋಸ್ಟ್ ಮಾಡೋದು ಯಾರು ಇರಲ್ಲ.
ಏ ನಮ್ಗೆ ಸೆಲ್ಫಿ ಆ ಲೈಕ್ಸ್ ಎಲ್ಲ ಬೇಡ, ಇಷ್ಟೆಲ್ಲ ಅಭಿಮಾನಿಗಳು ಈ ಲೈಕ್ಸ್ ಸಾಕು ನಮ್ಗೆ, ಸೆಲ್ಫಿ ಲೈಕ್ಸ್ ಸಾಕು.
ನಾನ್ ನಿಮ್ ಬಗ್ಗೆ ಹೇಳ್ತಿಲ್ಲ, ಗಂಡ್ ಮಕ್ಳ ಬಗ್ಗೆ ಹೇಳ್ತೀನಿ. ನೀನು ಗಂಡ್ ಮಕ್ಳ ಬಗ್ಗೆನೇ ಹೇಳ್ಬೇಕು.
ನಾನು ಗಂಡು ಮಗನೇ, ಅದೇ ಗಂಡು ಮಕ್ಳ ಬಗ್ಗೆ ಹೇಳಿದ್ದೆ.
It's a sudden surprise for me also.
ಅಯ್ಯೋ ನಾನು ಅಯ್ಯೋ ಇಷ್ಟೊಂದು ಹೆಣ್ಮಕ್ಳು ಅನ್ಕೊಂಡ್ಬಿಟ್ಟಿದ್ದೆ ನನ್ನ. ಏನ್ರಿ ಇದು ಗಗನ? ಆಯ್ತು ಸುಮ್ಮನಿರಲ್ಲಿ, ನಾನು ಒಬ್ಬ ಕಲಾವಿದನ ಆಗಿಂದ ನೋಡ್ತಾ ಹೋದಿ.
ಅವ್ರೊಂದ್ಸರಿ ಆ ಪರ್ಪಲ್ ಶರ್ಟ್ ಅವ್ರನ್ನ ಅವ್ರ ಅವಾಗಿಂದ ತುಂಬಾ ಎಕ್ಸೈಟ್ ಆಗಿದ್ದಾರೆ. ನೀವೇ
ಅಣ್ಣ ಅಣ್ಣ ಬಾಣ ಇಲ್ಲಿ. ಓ ಥು, ಇವನಲ್ಲ ಅಣ್ಣ ಬಾಣ ಇಲ್ಲಿ, ಸ್ಟೇಜ್ ಮೇಲೆ.
ಹೇಗೆ ಆಕ್ಟಿಂಗ್ ಮಾಡ್ತೀರಾ ಅಂತ.
ಹುಲಿ ಹುಲಿ ಬಾಯಿಲೆ. ಈ ಕಣ ಕಣದಲ್ಲೂ ಕೇಸರಿ.
ಗಿಲ್ಲಿ ಗಿಲ್ಲಿ ಅವ್ರು ಬಂದಾಗ ಹುಷಾರು. ಅಂಕಲ್ ಬಾಯಿ ತುಂಬಾ ಬಾಯಲ್ಲಿ ಹೇಳಿ ಕೇಸರಿ ಹಾಕೊಂಡಿದ್ದಾರೆ, ಹುಷಾರಾಗಿರಿ, ಮುಖಕ್ಕೆ ಸಿಡಿದಿತ್ತು ಮತ್ತೆ.
ಓ ಕಣ ಕಣದಲ್ಲೂ ಕೇಸರಿ. ಓ ಓ, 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 ಓ. ಏನಣ್ಣ ನಿನ್ನ ಹೆಸರು? ರಘು ಅಂತ. ಈ ಮೈಕ್ ಇದೆಲ್ಲ ಆಡ್ತಾ ಇದ್ರೆ. ಅಣ್ಣ ಮದ್ವೆ ಆಗಿದ್ದ? ಯಾಕಂದ್ರೆ ಮದುವೆ ಆಗಿದ್ಯಾ?
ಮದುವೆ ಇದೆ, ಮಕ್ಕಳಿದ್ದಾರೆ.
ನಾನ್ ಕೇಳಿದೆ ಏನ್ ಮಕ್ಳಿದಾವ ಇಲ್ವಾ ಅಂತ. ಹಾ ಸರಿ, ಮದುವೆ ಆಗಿದ್ಯಾ?
ನಾನು ಹೇಳ್ಬೇಕಲ್ಲ. ಹ್ಮ್.
ಯಾಕಾದ್ರಿ?
ಇದು ನಮ್ಮ ಅಪ್ಪ ಅಮ್ಮ ಬುದ್ಧಿ ಇಲ್ಲ ಮಾಡ್ಬಿಟ್ಟಿದ್ದಾರೆ.
ಪಾಪ ಪಾಪ ಇವರು ಇವರು ಬುದ್ಧಿ ಇಲ್ಲದ ಟೈಮಲ್ಲಿ ಅವ್ರ ಅಪ್ಪ ಅಮ್ಮ ಬುದ್ಧಿ ಇಲ್ಲದೆ ಮಾಡ್ಬಿಟ್ಟಾರ. ಬಾಣ ಇಲ್ಲಿ. ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್?
ಎಲ್ಲ ಅರೇಂಜ್ ಮ್ಯಾರೇಜ್.
ಯಾಕೆ ಲವ್ ಮ್ಯಾರೇಜ್ ಆಗಿಲ್ಲ?
ಏನ್ ಮಾಡ್ತೀರಾ?
ನಾನೇನ್ ಮಾಡ್ಲಿ? ನೀವು ಲವ್ ಮ್ಯಾರೇಜ್ ಆಗಿಲ್ಲ ಅಂತ ನಾನೇನ್ ಮಾಡಕ್ಕಾಯ್ತದ ನಿಮ್ಗೆ? ಏನ ನಾನು ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಬನ್ನಿ ಇಲ್ಲಿ. ಯಾಕೆ ಲವ್ ಮ್ಯಾರೇಜ್ ಆಗಿಲ್ಲ?
ಇದಕ್ಕೆ ನನಗೆ ಉತ್ತರ ಕೊಡಕ್ ಬರ್ತಿಲ್ಲ.
ಇಲ್ಲ, ಏನಾದ್ರೂ ಕೊಡಿ, ಒಂದ್ ಏನಾದ್ರೂ ಕೊಡಿ.
ಹ್ಮ್, ಸರಿ ಆಯ್ತು.
ಅಯ್ಯೋ, ನಾನೇನು ಹುಡುಗಿಯ ನಾಲ್ಕು ಜನ ಕೇಳ್ಬೇಕಂತೀನಿ. ಬಾಣ ಇಲ್ಲಿ ಸ್ಟೇಜ್ ಸೆಂಟ್ರಿಗೆ. ಹೇಳಣ್ಣ, ಯಾಕೆ ಲವ್ ಮ್ಯಾರೇಜ್ ಆಗಿಲ್ಲ?
ಲವ್ ಮಾಡಿದ್ದೆ ನಾನು ಹುಡುಗಿನ, ಒಬ್ಬ ಹುಡುಗಿನ. ಅವಳು ನನಗೆ ಇಷ್ಟ ಆಗ್ಲಿಲ್ಲ. ಹಂಗಾಗಿ ನಮ್ಮ ಅಪ್ಪ ಅಮ್ಮ ಮ- ಅಮ್ಮ ನೋಡಿದ ಹುಡುಗಿನ ಮ್ಯಾರೇಜ್ ಆಗಿದ್ದೀನಿ.
ಈಗ ಹುಡುಗಿ ಪ್ರಪೋಸ್ ಮಾಡಿದ್ರಾ?
ನಾನು ಮದುವೆ ಆದ್ಮೇಲೆ ಮಾಡಿದ್ದೀನಿ.
ಅಲ್ಲ ಅಲ್ಲ, ಒಂದ್ ನಿಮಿಷ. ಮದ್ವೆ ಆದ್ಮೇಲೆ ನಿಮ್ ಹೆಂಡ್ತಿನೇ ಮಾಡಿದ್ರ ಇಲ್ಲ ಇಷ್ಟಪಟ್ಟಿದ್ರ ಆ ಹುಡುಗಿಗ್ ಮಾಡಿದ್ರ ಅಂತ?
ಒಂದ್ ನಿಮಿಷ ಹೇಳ್ತೀನಿ. ನನ್ನ ಹೆಂಡತಿಗೆ ಮಾಡಿರೋದು.
ಹಾ, ಒಂದ್ ಒಂದ್ ನಿಮಿಷ ಹೇಳ್ತಾರೆ ಒಂದ್ ನಿಮಿಷ ಪ್ಲೀಸ್ ಪ್ಲೀಸ್.
ನಾನು ನನ್ನ ಹೆಂಡತಿಗೆ ಮಾಡಿರೋದು.
ಏ ಗುಡ್ ಗುಡ್, ಹೊಡೀರಿ ಚಪ್ಪಾಳೆ ಪ್ಲೀಸ್. ಆ ಇದಕ್ಕಾರ ಹೊಡೀರಿ, ಒಂದ್ ಹೇಳ್ತಿನೇ ಮಾಡಿದ್ದಾರೆ.
ಸರಿ ಸರಿ, ಈಗ ಆ ಹುಡುಗಿಗೆ ನೀವು ಪ್ರಪೋಸ್ ಮಾಡಿಲ್ಲ.
ಆ ಹುಡುಗಿಗೂ ಮಾಡಿದ್ದೆ. ಆ ಹುಡುಗಿ ಅವ್ರ ಅಪ್ಪ ಅಮ್ಮ ಒಪ್ಲಿಲ್ಲ.
ಮದುವೆ ಆದ್ಮೇಲೆ ಆ ಹುಡುಗಿ ಮಾಡಿದ್ರ, ಮದುವೆ ಮುಂಚೆ?
ಮದುವೆ ಆಗಕ್ಕಿಂತ ಮುಂಚೆ ಒಂದು ಹುಡುಗಿ ಲವ್ ಮಾಡಿದ್ದೆ,
ಇಲ್ಲಿ ಕೇಳೋದಾದ್ರೆ ಕ್ವಶನ್, ಆ ಹುಡುಗಿಗೆ ಮದುವೆ ಆಗಿತ್ತಾ ಇಲ್ಲ ನೀವು ಪ್ರಪೋಸ್
ಸರಿನಾ? ಮತ್ತೆ ಆ ಹುಡುಗಿ.
ಈಗ ಈಗ ಇಲ್ಲ, ಅದೆಲ್ಲ ಬೇಡ.
ಮಾಡಿದಾಗ ಅಂತ.
ಈಗ ಆ ಹುಡುಗಿ ಹೆಂಗ್ ಪ್ರಪೋಸ್ ಮಾಡಿದ್ರೆ, ಈಗ ನನ್ನ ಹುಡುಗಿ ಅಂತ ತಿಳ್ಕೊಳ್ಳಿ, ಸರಿನಾ?
ಇವಾಗ ಕೇಳಿದ ಡೌಟ್ ಇವಾಗ ಪ್ರೂವ್ ಆಗಿತ್ತಾನೆ, ಇವ್ರು ಹೇಳ್ತಿದ್ದಾನೆ ಹುಡುಗಿ ಅನ್ಕೊಳ್ಳಿ ಅಂತ.
ಏ, ಬೇಡ, ಈ ಗಗನಿಂದ ಮಾಡಿ.
ಇದ್ರಲ್ಲಿ ಏನ್ ತಪ್ಪೇನಿದೆ? ಏ ಬೇಡಪ್ಪ.
ಈಗ ಇಲ್ಲಿ ನಿಂತ್ಕೊಳ್ಳಿ. ಬಾಲ ಇಲ್ಲಿ, ರಮಚರಿ ಬಾಲ ಇಲ್ಲಿ, ಏ ಬಾಲ ಇಲ್ಲಿ. ಇವನು ಹುಡುಗಿ. ಈಗ ನಮ್ಮ ಹುಡುಗ ನೋಡ್ರಂಗ್ ಕಾಣಲ್ಲ, ಬೇಡ ನೀನು ಹೋಗು. ಅಣ್ಣ, ನಾನೇ ಹುಡುಗಿ. ಈಗ ನಾನೇ ಹುಡುಗಿ, ನೀವು ಅಲ್ಲಿ ಹೋಗೋಣ, ನಿಂತ್ಕೋ. ಸ್ಟೈಲಾಗಿ ಬಂದು ನನಗೆ ಪ್ರಪೋಸ್ ಮಾಡ್ಬೇಕು. ನಾನೇ ಹುಡುಗಿ, ಓಕೆನಾ? ರೆಡಿ? ಏನ್ ಹೆರಿಗೆ ಆಸ್ಪತ್ರೆಗೆ ಹೋಯ್ತಾ ಇದೀನ? ನೀನ್ ಹೆರಿಗೆ ಆಸ್ಪತ್ರೆಗೆ ಹೋಯ್ತಾ ಇದ್ದಿಲ್ಲ
ಇಲ್ಲಿ ಇವಾಗ ಗೊತ್ತಾಯ್ತಾ ಮೊದಲನೇ ಹುಡುಗಿ ಯಾಕೆ ಬಿದ್ದಿಲ್ಲ ಅಂತ? ಈ ತರ ನಡ್ಕೊಂಡು ಹೋದ್ರೆ ಯಾವ ಹುಡುಗಿ ಬೀಳ್ತಾರೆ ಅಂಕಲ್?
ನಿಂದಂತೆ ಸ್ಟೈಲ್ ಆಗಿ ನಡ್ಕವ. ಸ್ಟೈಲ್ ಸ್ಟೈಲು ಮೈಕ್ ಸ್ಟೈಲು, ಒಂದ್ ಸ್ಟೈಲ್ ಇರ್ಲಿ. ನಾನು ಹುಡುಗಿ ತರ ನಿಂತ್ಕೋಬೇಕಾ? ಇದು ಸ್ಟೈಲ್ ಏನ್ ಪೈಸೆ ಆಗಿದಲ್ಲ?
ಇಲ್ಲಿ ಪಾಪ ಒಂದ್ಸರಿ ಅವ್ರಿಗೆ ನಡ್ಕೊಂಡ್ ತೋರ್ಸು.
ಆ?
Teaching is more important.
ಇಲ್ಲಿ ನೋಡು ಅಣ್ಣ. ಹಾ, ಈಗ ಇದು ಫಾರ್ಟಿ ಪರ್ಸೆಂಟ್ ಕಣ್ಣು, ಸ್ಟೈಲ್ ಅದು ಮುಖ್ಯ. ಈ ಕಡೆ ನೋಡ್ಬೇಕು ಫಸ್ಟ್. ಫಾರ್ಟಿ ಪರ್ಸೆಂಟ್ ಕಣ್ಣಲ್ಲಿ ಜೋಬಿ ಕೈ ಸಿಗಾಕೊಂಡು ಕೈ ಜೋಬ್ ತಾನೆ ತೂತಾಗಿದ್ಯಾ?
ಕೆಳ ಕೈ ಕೆಳಗಿಡ್ಕೊಳ್ಳಿ.
ಇಲ್ಲ ತಾನೆ? ಆ
ಏನಾದ್ರು ಬರ್ಬೇಕಾ ನಿನಗೆ?
ಯಾರಿಗೆ? ನನಗೇನು ಎಣ್ಣೆ ಬರಪ್ಪನ ಎಣ್ಣೆ ಕೊಡಿಯಲ್ಲ. ರೆಡಿ ಆಯ್ತಾ? ಜೋಬು ಕೈ ಸಿಗಾಕಬೇಕು ಸ್ಟೈಲಾಗಿ. ನೋಡಿ, ನಾನು ಕಣ್ಣು ನೋಡಿ, ಹಿಂಗ್ ಮುಚ್ಚಿ ಕಣ್ಣು, ಫಾರ್ಟಿ ಪರ್ಸೆಂಟ್ ಕಣ್ಣು ಮುಚ್ಚಿ.
ಇಲ್ಲಿ ಅವ್ರು ಅವಾಗ ನೈಂಟಿ ಹಾಕೊಂಡಿದ್ದಾರೆ, ಅವ್ರಿಗೆ ಫಾರ್ಟಿ ಪರ್ಸೆಂಟ್ ಮುಚ್ಚಕ್ ಬರ್ತಾ ಇಲ್ಲ.
ಅಯ್ಯೋ, ನೈಂಟಿ ಪರ್ಸೆಂಟ್ ಮುಚ್ಚಾರ
ನೈಂಟಿ ಒಳಗೆ ಹಾಕೊಂಡಿದ್ದಾರೆ, ಅದಕ್ಕೆ ಅವ್ರಿಗೆ ಫಾರ್ಟಿ ಪರ್ಸೆಂಟ್ ಖಾಲಿ ಮುಚ್ಚಕ್ ಬರ್ತಾ ಇಲ್ಲ.
ಅಣ್ಣ. ಅವಮಾನ ಆಯ್ತದ ಚೂರು. ಅಯ್ಯೋ, ಸ್ಟ್ರೈಟಾಗಿ ನಿಂತ್ಕಣ. ರೆಡಿ, ಫಾರ್ಟಿ ಪರ್ಸೆಂಟ್ ಕಣ್ಣು ಮುಚ್ಕೊಂಡು ನೋಡಿ. ಏನ್ ಬೇಕಾದಿಲ್ಲ ಅದು ಬರೋ ಗಗನ ಬಿಡ್ರಿ ನನಗೆ ಹೇಳಿ. ಓ, ಏನಿ ಪಿನ್ಸು ಏನು ಈ ಅರ್ಜೆಂಟ್ ಐತೆ ಆಯ್ತಾ? ಸ್ಟೈಲ್ ನಿಧಾನಕ್ಕೆ ನಾನು ಹೆಂಗ್ ನಡ್ಕೊ ಬಂದೆ? Ready, action. ಆ ಜೋ ಇದೇನು
ಅವರು ಒಂಥರ ನೀನೇನ್ ಚಿನ್ನ ತರ ಬರ್ತಾ ಇದ್ದಾರೆ, ವಜ್ರಮುನಿ ತರ. ನೀಟಾಗಿ ಹೇಳ್ಕೊಡು ಹೆಂಗೆ ಅಂತ.
ಅಣ್ಣ ಸ್ಟೈಲ್? ಅಯ್ಯೋ, ಗಗನದ ಮುಂದೆ ಅವಮಾನ ಮಾಡ್ತೀನಿ. ಅಯ್ಯೋ, ಸ್ಟ್ರೈಟ್ ಆಗಿ ನಿಂತ್ಕೋ. ನೋಡಿ, ತೊಂಬತ್ತು ನೂರ ಎಂಬತ್ತ.
ಒಂದೂವರೆ.
ರೆಡಿ, ನೀನ್ ಹಿಂದೆನೆ ಬರ್ಬೇಡ, ನಾನು ಆಕ್ಷನ್ ಹೇಳ್ಬೇಕು. ರೆಡಿ, ತಲೆ ತಗ್ಗಿಸ್, ತಲೆ ಸ್ಟ್ರೈಟ್ ಆಗಿ ಮಾಡ್ಕೋ, ಸ್ಪೈಕ್ ಮಾಡೋಣ. ತಲೆ ಎತ್ಕೊಂಡು ರೆಡಿ. ಏ ಹುಚ್ಚುತ್ತರ. ರೆಡಿ, ಆಕ್ಷನ್. ಯಾರೋ ಯಾರೋ ಗೀಚಿ ಈ ಅಲ್ಲ, ಸ್ಟೈಲ್ ನಡ್ಕೊ ಬಂದ್ರೆ ಸ್ಟೈಲ್ ಆಗಿ.
ಸಾಗಿಸ್ಗುರು ಗುರು,
ರೆಡಿ, ಹೋಗಿ. ಲಾಸ್ಟ್ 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 ಚಾನ್ಸ್ ಹೋಗೋಣ. ರೆಡಿ.
ಸಾಗಿಸ್ಗುರು.
ಹಂಗಲ್ಲ, ನಾನು ಅವಾಗಲೇ ತೋರಿಸುತ್ತಾರೆ ಸ್ಟೈಲು ಅಂತ. ನೋಡಿ, ಆಕ್ಷನ್. ಅದೇ ಕತ್ತು ಮುರಿದೋಗಿತ್ತ? ಕತ್ತು ಮುರಿದಾಗೈತಾ? ಅಯ್ಯೋ, ನಗ ಬೇರೆ. ಒಂದ್ ಸ್ಟೈಲ್ ಮಾಡಕ್ ಬರ್ತಿಲ್ಲ, ನಾಚಿಕೆ. ಬಾರಣ, ಬಾರ. ನೀನ್ ಮಾಡ್ತಾರೆ ನಂಗೆ ಗೊತ್ತು. ರೆಡಿ, ಆಕ್ಷನ್.
ಸಾಕುರು.
ತಿರ್ಗ ಸ್ಟೈಲ್ ಆಗಿ ಬಾಣ. ಅದೇನು ಬೆಣ್ಣು ಜೋಬ್ಗ ಹೋದ್ರು ಇನ್ನು. ಆ ರೆಡಿ, ಹಿಂದಕ್ಕೆ ಹೋಗು.
ಕಾಲಿಗೆ ಮುಂಚು ತಿರ್ಗಾ ನಾವು ಇಲ್ಲಿಗೆ ಅಂತ ಬಾಣ ನಡ್ಕೊಂಡು ಅದೇನದು
ಗುರು ಗುರು
ರೆಡಿ
ಸಾಕಿಸ್ಕೊಡು
ಲಾಸ್ಟ್ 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 ರೆಡಿ ಹೋಗೋಣ ಹೋಗೋಣ.
ಗುರು, ಸಾಕಿಸು.
ಇಲ್ಲ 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 ಲಾಸ್ಟ್ ಇದು. ರೆಡಿ ಆಕ್ಷನ್. ಹಾ ರೆಡಿ ಆಕ್ಷನ್. ಹಾ ಜೋಬು. ಹಾ
ಜಾತ್ರೆ ಎಣ್ಣೆ ಮೇಲೆ ಆಟ ಇವೆಲ್ಲ ಬೇಡ ಬೇಡ, ಇಳಿಸೋಣ ಇಳಿಸೋಣ, ಬೇಡ.
ಆ ಕೈ ಹೋಗೋಣ
ಅವರು ನಮಗಂತೂ ನಮ್ಮ ಅಣ್ಣ.
ಬೈಲಿ. ಅಣ್ಣ ಇಲ್ಲಿ ನೋಡು, ಲಾಸ್ಟ್ ಅಣ್ಣ ಬಾಯಿಲೆ ಲಾಸ್ಟ್ ಚಾನ್ಸ್ ಮಾಡ್ತೀಯಾ?
ಏ ಬಿಡಲ್ಲ, ಏ ಬಿಡಲ್ಲ,
ಲಾಸ್ಟ್ ಚಾನ್ಸ್ ಬಾ, ಆದಂಗೆ ಅಲ್ಲಿ. Ready action. ತಿರ್ಗಾ ಅಯ್ಯೋ ಅಣ್ಣ ಬಾಯಿಲೆ.
ಏ ಬಿಡೋಣ ಸಾಕು.
ಸರಿ ಅಣ್ಣ ಬಾಯಿಲೆ ಇಲ್ಲಿ. ಸರಿ ಬಂದಾಯ್ತು, ಈಗ ಆಲ್ರೆಡಿ ಬಂದಾಯ್ತು. ಏನ್ ಹೇಳ್ತೀಯ ನಾನೇ ಹುಡುಗಿ? ಎಣ್ಣೆ
ಎಲ್ಲಾರು ಎಣ್ಣೆ ಚಿಕ್ಕ ಅರ್ಜೆಂಟ್ ನಮ್ಮ ಗಿಲ್ಲಿಯವರಿಗೆ ಒಂದ್ ಎರಡು ಕ್ವಾರ್ಟರ್ ತಂದ್ಕೊಡಪ್ಪ.
ಒಂದು ಪ್ರಪೋಸ್ ಮಾಡೋದ್ರೆ ಎಣ್ಣೆ ತಗೊಂಡು ಹೋಗೋಣ. ಬಾಯಿಲಿ ಇನ್ನೊಂದು ಸೀನ್ ಐತೆ ಲಾಸ್ಟ್. ನಾವಿಬ್ರದ್ದು ಲವ್ ಸೆಟ್ ಆಗ್ಬಿಟ್ಟೈತೆ. ನಾನು ಹುಡುಗಿ ಈಗ ಒಂದ್ ಸಾಂಗ್ ಇಬ್ರು ಡ್ಯಾನ್ಸ್ ಮಾಡುವ. ಯಾವ ಸಾಂಗ್ ಗೊತ್ತಾ? ಮುಂಗಮಾರ ಇಲ್ಲ ಕುಚ್ಕೊಡು ಲವ್ ಸಾಂಗು ಕುಚ್ಕು ಕುಚ್ಕು ಅಂತೆ.
ಜಾಲಿ ಜಾಲಿ ಮಾಡ್ಲಿ ಬಿಡು ಜಾಲಿ.
ಮುಂಗಾರು ಮಳೆ ಗಣೇಶ್ ಸರ್ ನೀವು, ಪೂಜಾ ಗಾಂಧಿ ಮೇಡಮ್ ನಾನು. ಅನಿಸುತ್ತದೆ ಯಾಕೋ ನಿಮಗೆ ನೀವು ಮಲ್ಕರಿ, ನಿಮ್ಮ ಎದೆ ಮೇಲೆ ಕಾಲಿಗೆ ಹೋಗ್ತೀನಿ.
ಏ ಇಲ್ಲ ಇಲ್ಲ ಬೇಡ ಬೇಡ
ಬೇಡ ಹೋಗಿ ಹೋಗು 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 ಹೋಗು.
ಗುರು, ಗುರು ಬೇಡ.
ಅಯ್ಯಪ್ಪ ಏನ್ ಘಮ ಘಮ ಅಂತ.
ಏ ಜಾತ್ರೆ ಎಣ್ಣೆ ಮೇಲೆ ಆಟ.
ಹಾ
ಅಂಕಲಿಗೆ ಒಂದು ಸಾಂಗ್ ಡೆಡಿಕೇಟ್ ಯಾವ ಹೆಂಗ್ ಮಾಡ್ತಿದ್ರು ಗೊತ್ತಾ ಅವರು? ಹಿಂಗ್ ಕೈ ತೋರ್ಸ್ಕೊಂಡು ತಗೊಳ್ಳೋ ತಗೊಳ್ಳೋ ನನ್ನೇ ತಗೊಳ್ಳೋ, ಗುಟ್ಕಾ ಬೇಕಾ, ನೈಂಟಿ ಬೇಕಾ?
ಏನಣ್ಣ ಹಿಂಗ ಅನ್ಬಿಟ್ರು ನೋಡ. ನಮ್ಮ ಗಂಡು ಮಕ್ಳು ಆರೋಗ್ಯ ಸ್ಟೇಜ್ ಮೇಲೆ ಬಂದೇ ಇರೋವಾಗ ಅಷ್ಟಾರ ಮಾಡವ್ರೆ. ಒಂದೇ ಒಂದ್ ಹೆಣ್ಣು ಮಕ್ಳು ಕರ್ಸು. ಇಲ್ಲಿ ಕೂತಿರುವ ಅಜ್ಜಿ ಕಳಿಸ್ತೀಯ, ಅಲ್ಲಿ ಕೂತಿರುವ ಆಂಟಿ ಕಳಿಸ್ತೀಯ, ಯಾರು ಕಳಿಸ್ತೀಯ?
ಅವರು ಮನೇಲೆಲ್ಲ ಕೆಲಸ ಮಾಡ್ಬಿಟ್ಟು ಸುಸ್ತಾಗಿದ್ದಾರೆ, ನೀವೆಲ್ಲ ಕುತ್ಕೊಂಡು ರೆಸ್ಟ್ ತಗೊಳ್ಳಿ, ಪರವಾಗಿಲ್ಲ.
ಅವನೇನು ಸು ಅಲ್ಲ, ನನ್ ಗಂಡು ಮಕ್ಳು ಸುಮ್ ಸುಮ್ನೆ ಎಣ್ಣೆ ಹೊಡಿಕ ಬಂದವರ?
ನೈಟಿ ಹಾಕೊಂಡ್ ಬಂದ್ಬಿಟ್ಟಿದ್ದಾರೆ, ಅದಕ್ಕೆ ಕೈಗೆ ಇವೆಲ್ಲ ಪಾಪ ನೈಟಿ ಹಾಕೊಂಡ್ ಬಂದಿದ್ದಾರೆ, ಅದಕ್ಕೆ ಇನ್ನು ಧೈರ್ಯ ತಗೊಂಡು.
ನೀನ್ ಅನ್ಕೊಂಡಿರೋ ತಪ್ಪು ಪಾಪ. ಏ ಅಣ್ಣ, ಯಾವ್ದಾರ ಮ್ಯೂಸಿಕ್ ಇಲ್ಲ, ಕ್ಯಾನ್ಸಲ್ ಮಾಡಿ. ನಮ್ ಗಂಡು ಮಕ್ಕಳಿಗೆ ಭಕ್ತರಿಗೆ ಎಲ್ರಿಗೂ ಕಾಣಿಸುವಷ್ಟು ನಗು ಇರ್ಬೋದು, ಆದ್ರೆ ಮನ್ಸಲ್ಲಿ ಯಾರಿಗೂ ಕಾಣಿಸ್ತಿರೋಷ್ಟು ನೋವು ಐತೆ, ಅದಕ್ಕೋಸ್ಕರ ಕುಡಿತಾರೆ. ಆ ಇಷ್ಟಕ್ಕೂ ಆ?
ಕ್ವಶನ್ ಕೇಳ್ಬೇಕು. ಹಾಲು ಕುಡ್ದ ಮಕ್ಳು ಉಳಿಯಲ್ಲ, ಇಲ್ಲ ಎಣ್ಣೆ ಕುಡ್ದ ಉಳಿತಾರ ಅಂತ ಸಾಂಗ್ ಕೇಳಿದ್ರೆ ತಾನೆ. ಹಂಗಾದ್ರೂ ನೀವ್ ಯಾಕೆ ಎಣ್ಣೆ ಕುಡಿತೀರಾ ಅಂತ?
ಅಂದ್ರೆ ಇವಾಗ ನೀವು ಹಾಲು ತುಪ್ಪ ಎಲ್ಲ ಕುಡಿ
ಕೂಗಾಡ್ಬೇಡ, ಕೂಗಾಡ್ಬೇಡ ನೀವು.
ಸುಮ್ಮನೆ.
ಕೂಗಾಡ್ಬೇಡ ನೀವು.
ಏನ್ ನಿನ್ ಪ್ಯಾಂಟ್ ಆಡ್ತೇನೋ ಅವಾಗ ನೀರ್ ಹಾಕಿದ್ರಲ್ಲ.
ಅಂದ್ರೆ ಇಲ್ಲ ಇಲ್ಲ, ಗಗನನ್ ಪಾಯಿಂಟ್ ಅರ್ಥ ಮಾಡ್ಕೊ.
ಐ
ಜಿಪ್ಪಾಕ ಫಸ್ಟ್. ಗಗನನ್ ಪಾಯಿಂಟ್ ಅರ್ಥ ಮಾಡ್ಕೋ. ಅಂದ್ರೆ ಹೆಣ್ಮಕ್ಳು ಹಾಲು ತುಪ್ಪ ಬೆಣ್ಣೆ ಎಲ್ಲ ತಿನ್ಕೊಂಡು ಶಕ್ತಿಗವ್ರೆ ಅಲ್ವಾ?
ಒಂದ್ ಮಟ್ಟಿಗೆ ಇದೀನಿ, ಪರವಾಗಿಲ್ಲ.
ಒಂದ್ ಮಟ್ಟಿಗೆ ಇದೆ, ಶಕ್ತಿ ಇದೆಯಲ್ಲ ನಿಂಗೆ?
ಕೂಗಾಡ್ಬೇಡ್ರಿ.
ಯಾಕಂದ್ರೆ ನೋಡಿ, ಎಲ್ಲಾ ಮನೆಗಳು ಗಂಡಸ್ರು ಫೋಟೋನೇ ನೇತಾಕಿರ್ತಾರೆ ಹಾರ ಹಾಕಿ.
ಹಾ,
ಹೆಣ್ಮಕ್ಳು ಸತ್ತಿರೋದ್ ಸ್ವಲ್ಪ ಕಮ್ಮಿ, ಹಂಗಾಗಿ ನಾವ್ ಸ್ವಲ್ಪ ಗಟ್ಟಿಮುಟ್ಟಾಗಿದ್ದೀವಿ.
ಅಂದ್ರೆ ನೀವು ಗಟ್ಟಿಮುಟ್ಟಾಗಿದ್ದೀರಾ. ಬೈ ಹೋಗ ಲೈಟ್ ಕಂಬ ಆಡ್ಸ್ಬಿಟ್ಟು ಬಾ. ಹಾಗೆಲ್ಲ ತಾನೇ? ಅದೇ ನಾವು ನೈಟಿ ಎಣ್ಣೆ ಕುಡಿದ್ಬಿಟ್ಟು ರೋಡಲ್ಲಿ ನಿಂತ್ಕೊಂಡು ರೋಡ್ ಅಳ್ಳಾಡ್ತಾ ಇರ್ತದೆ. ಆ ತರ ನಾವು.
ನಾವ್ ಕಂಬನ ಅಲ್ಲಾಡ್ಸಕ್ ಆಗದೆ ಇರ್ಬೋದು, ಆದ್ರೆ ಹುಡುಗಿರ್ ಹುಡುಗರು ಮನ್ಸನ್ನ ಅಲ್ಲಾಡಿಸ್ತೀವಿ.
ಅದಕ್ಕೆ ತಾನೇ. ಅಲ್ಲ, ಇವ್ರ ಮನ್ಸು ಅಳ್ಳಾಡ್ಸಿದ್ರೆ ಪರವಾಗಿಲ್ಲ, ಮನುಷ್ಯ ಮಸಾಲ ಮಾಡಕ್ ಬಿಡ್ತಾರಲ್ಲ ಬಂದು. ಇಷ್ಟಕ್ಕೂ ಅಲ್ಲ, ಇಷ್ಟಕ್ಕೂ ಕುಡಿತೀರಾ ಕುಡಿತೀರಾ ಅಂತ ಹೇಳಲ್ಲ, ನಾವು ಕುಡಿ ಕಾರಣ ಯಾರು? ಹುಡುಗಿ. ನೀನ್ ನಿನ್ಗೆ ಹೆಂಗ್ ಗೊತ್ತದು? ನನ್ನ ಮಗನ ಇನ್ನೂ ಸರಿಯಾಗಿ ಮೀಸೆ ಬಂದಿಲ್ಲ, ಹಾಗೆ ಹುಡುಗಿರ. Thank you, thank you. ಇದಾಗಿತ್ತು ನಿಮ್ಮ ನಗಿಸುವಂತ ಸಣ್ಣ ಪ್ರಯತ್ನ. ಇನ್ನೂ ಇರ್ತದೆ ಕಾರ್ಯಕ್ರಮ, ಮತ್ತೆ ಬರ್ತೀವಿ. Thank you, thank you so much. Sushil bye.
ಹುಡುಗಿರೆಲ್ಲ ಸ್ವಲ್ಪ, ಹೆಣ್ಮಕ್ಳೆಲ್ಲ ಸ್ವಲ್ಪ ಜಾಸ್ತಿ ಚಪ್ಪಾಳೆ ಹೊಡೆದ್ರು ನಮ್ಮ ಮರ್ಯಾದೆ ಉಳಿಸಂಗಾಯ್ತು.
ಅಯ್ಯೋ, ಚಪ್ಪಾಳೆ ಬರ್ದಾರ, ಸೊಳ್ಳೆ ಬರ್ದಾರ. ಅವನ ಅವಾಗಿಂದ ಹುಡುಗಿರು ಅಂದ್ರೂ ಹೊಡಿತಾನೆ ಹುಡುಗಿರ.